Sir, ಕುಣಿಗಲ್ ರಂಗನಾಥ್ ಉಪವಾಸ ಮಾಡೋರು ಸರ್, ಮುಖ್ಯಮಂತ್ರಿ ಆಗಲಿ ಡಿ.ಕೆ.
ಅವ್ರ ನಿರ್ಧಾರ ಬದಲಾಗೋದಿಲ್ಲ ಅಂತ ವಿಶ್ವಾಸ ಇದೆ.
ಶಿವಕುಮಾರ್ ಅಂತ.
ಯಾರು ಬೇಡ ಅಂದರಪ್ಪ, ಪರ್ಮನೆಂಟಾಗಿ ಉಪವಾಸ ಮಾಡಲೇಳು, ಯಾರು ಬೇಡ ಅಂತಾರೆ?
ಸರ್, ಈಗ ಕುಣಿಗಲ್ನ
ನೋಡಿ ಕೇಳ್ರಿ, ಇಲ್ಲಿ ಒಬ್ಬೊಬ್ರಿಗೂ ಒಂದೊಂದು ಅಪೇಕ್ಷೆ ಇರ್ತದೆ. ಈಗ ನಾನು ಸಿದ್ದರಾಮಯ್ಯನವರು ಇರಬೇಕು, ಸಿದ್ದರಾಮಯ್ಯನವರು ಇದ್ರೇ ಎಲ್ಲ ಬಡವರಿಗೆ, ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ಬಡವರಿಗೆ ರಕ್ಷಣೆ ದೊರಕುತ್ತೆ, ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ತಾರೆ ಸರ್ಕಾರದಲ್ಲಿ ಅಂತಕ್ಕಂಥ ಒಂದು ನಂಬಿಕೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಇದೆ. ಅವರು ನಿರಂತರವಾಗಿ ಎಲ್ಲ ಸಂದರ್ಭದಲ್ಲೂ ಕೂಡ ಬಡವರು ಸೇವೆ ಮಾಡುವಂಥ ಅವಕಾಶ ಅವ್ರಿಗೆ ಇರಲಿ ಅಂತೇಳಿ ನಾವೆಲ್ಲ ಆಶಿಸ್ತೀವಪ್ಪ. ಇನ್ನೊಬ್ರು ಇನ್ನೊಂದು ಆಶೆ ಮಾಡ್ಬೋದು, ಅದನ್ನು ನಾವು ತಪ್ಪು ಅಂತ ಹೆಂಗೆ ಹೇಳೋಕ್ಕಾಗ್ತದೆ? ನಾನು ಮಾಡ್ತಕ್ಕಂಥದ್ದು ನನಗೆ ಸೇರಿದ್ದು, ಇನ್ನೊಬ್ರು ಮಾಡೋದು ಅವ್ರಿಗೆ ಸೇರಿದ್ದು, ಅದರಿಂದ ಯಾವ ತಪ್ಪು?
ಕುಣಿಗಲ್ ರಂಗನಾಥ್ ಅವರ ಹೇಳಿಕೆ ಸರಿ ಅಲ್ಬೋದಾ ಅಭಿಪ್ರಾಯ?
ಈಗ ನಾನು ಹೇಳ್ತೀನಿ ಕೇಳಪ್ಪ, ಇಲ್ಲಿ ಕುಣಿಗಲ್ ರಂಗನಾಥಂದಿರ್ಬೋದು, ಇನ್ನೊಬ್ಬನ ತಿಮ್ಮಪ್ಪಂದಿರ್ಬೋದು, ಅದೆಲ್ಲ ಪ್ರಶ್ನೆ ಅಲ್ಲ. ಅವರವರ ಸ್ವಂತ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಅವಕಾಶ ಇರ್ತವೆ. ಅದನ್ನು ನಾವು ಅವ್ರು ಹೇಳಿದ ಸರಿನಾ ತಪ್ಪಾ, ನಾವ್ಯಾರು ಅದಕ್ಕೆ ತಪ್ಪು ಅಂತ ಹೇಳಲಿಕ್ಕೆ ನಮಗೇನು ಅಧಿಕಾರ ಇದೆ? ಸರಿ ಅಂತ ಹೇಳಲಿಕ್ಕೂ ಕೂಡ ನಮಗೇನು ಅಧಿಕಾರ ಇದೆ? It is his own belief. Okay.
ಕುಣಿಗಲ್ನ ಬೆಂಗಳೂರು ದಕ್ಷಿಣಕ್ಕೆ.
Bengaluru ದಕ್ಷಿಣಕ್ಕಲ್ದಿದ್ರೆ ಇದಕ್ಕೆ ಸೌತ್ ಆಫ್ರಿಕಾ ಸೇರಿಸ್ಕೊಳ್ಳಿ, ಯಾರು ಬೇಡ ಅಂತಾರೆ? ನಡೀರಿ ನೋಡೋಣ.
ಅಲ್ಲ, ಜಿಲ್ಲೆ ಇಬ್ಬಾಗ ಆಗುತ್ತೆ, ಜಿಲ್ಲೆ ಹೊಡೆದೋಗುತ್ತೆ.
ನೋಡಿ, ಈಗ ಕುಣಿಗಲ್ನಲ್ಲಿ ಸೇರಬೇಕು ಅಂತಕ್ಕಂಥದ್ದಕ್ಕೆ ನಾನು ನಮ್ಮ ಜಿಲ್ಲೆನಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ಅಪೇಕ್ಷೆ ಪಡೋರು ನಾವು. ಇವರು ಬೆಂಗಳೂರಿಗೆ ಸೇರಿಸ್ಕೊಳ್ತೀವಿ, ಕನಕಪುರಕ್ಕೆ ರಾಮನಗರಕ್ಕೆ ಸೇರಿಸ್ಕೊತೀವಿ ಅಂತಕ್ಕಂಥದ್ದು ಚಿಂತನೆ ಏನಿದೆ ಅದು ಸರಿಯಾದಂಥದ್ದಲ್ಲ. ಕುಣಿಗಲ್ ಯಾವಾಗಲೂ ಕೂಡ ನಿರಂತರವಾಗಿ ನಮ್ಮ ಜಿಲ್ಲೆಯ ಜೊತೆಯಲ್ಲೇ ಇರಬೇಕು ಅಂತಕ್ಕಂಥ ಅಪೇಕ್ಷೆ ನಮ್ಮದು.
ಅಲ್ಲ, ಹೇಮಾವತಿ ನೀರು ಕೂಡ
ಹೇಮಾವತಿ ನೀರಿನ ಬಗ್ಗೆ ನಾನು ಸ್ಪಷ್ಟ ಮಾಡಿದ್ದೀನಿ ಪದೇ ಪದೇ, ಯಾಕೆ ಅದ್ರ ಬಗ್ಗೆ ನೋಡಿ ಕೇಳಿ ಇಲ್ಲಿ ರೀ.
ಅಲ್ಲ, ಎಲ್ಲವನ್ನು ತುಮಕೂರು ಜಿಲ್ಲೆನಲ್ಲಿ ಯಾಕೆ ಅಂತ.
ನಾವು ಹೇಮಾವತಿ ನೀರನ್ನು ಕುಣಿಗಲ್ವರೆಗೆ ತೊಗೊಂಡೋಗೋದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಯಾರ್ದೂ ಆಕ್ಷೇಪಣೆ ಇಲ್ಲ. ಕುಣಿಗಲ್ ಹೊರತುಪಡಿಸಿ ಇವರು ಬೇರೆ ಭಾಗಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ನಮ್ಮ ಜಿಲ್ಲೆ ಜನ ಒಪ್ಪೋದಿಲ್ಲ, ಇದು ಸ್ಪಷ್ಟ. ಮೊದಲು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ. ನೋಡಿ.
Okay sir.